Sir ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ
ಸರ್, ನಿಮ್ಮ ಸಂಸ್ಥೆಯ ಬಗ್ಗೆ ಪರಿಚಯ ಮಾಡ್ಕೊಡಿ, ಹಾಗೆ ನಿಮ್ಮ ಬಗ್ಗೆ ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್. ನಮ್ಮ ಹೆಸರು ರಾಕೇಶ್ ಪಾಟೀಲ್ ಅಂತ.
ಓಕೆ
ನಮ್ದು ಬ್ರಾಂಚ್ ಬಂದು ಓಂಕಾರ ಅಸೋಸಿಯೇಟ್ಸ್, ಮೇನ್ ಬ್ರಾಂಚ್ ಗದಗ ಒಳಗ ಐತಿ ಸರ್.
ಓಕೆ
ನಮ್ದು ಸ್ವಂತ ಬ್ರಾಂಚ್ನ 7 ಅದಾವು.
ಹಾಂ
ಮತ್ತ ಎಲ್ಲಾ ತಾಲೂಕೊಳಗು ಆಲ್ಮೋಸ್ಟ್ ಆಲ್ 7 ಬ್ರಾಂಚಸ್ ಅದಾವ ಸರ್.
ಓಕೆ
ಮತ್ತ ವಾಪಸ್ ನಮ್ದು ಡೀಲರ್ಗಳು ಅದಾರ, ಅಧಿಕೃತ ಡೀಲರ್ಗಳು. ಕಾಂಟ್ಯಾಕ್ಟ್ ನಂಬರು ಶೇರ್ ಮಾಡೋಣಂತ, ಅಲ್ಲಿ ಲೋಕಲ್ ಬೇಕಾತಂತಂದ.
ಓಕೆ
ನಮ್ ಕಡೆ ಮೇಜರ್ ಆಗಿ ಸರ್ ಲ್ಯಾಂಡ್ ಪ್ರಿಪರೇಷನ್, ಹಾರ್ವೆಸ್ಟಿಂಗ್, ಈಗ ಏನ್ ರೈತರದ್ದು ಏನ್ ಒಂದ್ ಸರ್ಕಲ್ ಬರ್ತೈತಲ್ಲ, ಎಲ್ಲಾ ಪೂರ್ತಿ ಅವ್ರ ಬೆಳೆ ಹಾಕಿ ವಾಪಸ್ ಮಾರ್ಕೆಟಿಗೆ ಹೋಗುವವರೆಗೂನು ಮಟೀರಿಯಲ್ ಸಿಗ್ತಾವು.
ಹಾಂ
ನಿಮ್ಗ ನೋಡಿದ್ರೆ ಎಲ್ಲಾ ತರನು ಮಷೀನ್ ಅದಾವ ನಿಮ್ಗೆ.
ಸ್ಟಾರ್ಟಿಂಗ್ ಬಿತ್ತನೆಯಿಂದ ಏನು ಕಟಾವು ಮಾಡ್ತಾರಲ್ಲ ಅಲ್ಲಿವರೆಗೂ ಎಲ್ಲ ರೀತಿಯ.
ಹೌದೌದು ಸರ್, ಎಲ್ಲಾ ತರನು ಸಿಗ್ತಾವ ನಮ್ ಕಡೆ. ಸ್ಟಾರ್ಟಿಂಗ್ ಬಿತ್ತು ಕೂರ್ಗಿಲಿಂತ್ರ ಹಿಡೋದ ಲಾಸ್ಟ್ ಏನ ರೋಟಾವೇಟರ್ ಹೊಡೋದು, ನೇಗ್ಲ ಹೊಡೋದು, ಬಿತ್ತಿ ಅದಕ್ಕ ಏನ ಕ್ರಾಪ್ ಮ್ಯಾನೇಜ್ಮೆಂಟ್ ಮಾಡಿ, ಹಾರ್ವೆಸ್ಟಿಂಗ್ ಮಾಡಿ, ಒಟ್ಟ ಟೋಟಲ್ ಆಗಿ ಸರ್ಕಲ್ ಪೂರಾ ಸರ್ಕಲ್ ಮಟನು ನಮ್ ಕಡೆ ಎಲ್ಲಾ ತರ ಮಷಿನರಿ ಸಿಗ್ತಾವ.
ಹಾಂ ಹಾಂ ಸೊ ಕೃಷಿ ಮೇಳದಲ್ಲಿ ಯಾವ್ಯಾವ ತಂದು ಈಗ ಡೆಮೋ ತೋರಿಸ್ತಾ ಇದ್ದೀರಾ ಸರ್ ರೈತರಿಗೆ?
ಹೌನ್ರಿ ಸರ್. ಈಗ ನಾವು ಕೃಷಿ ಮೇಳೊಳಗ ಏನಿಲ್ಲ, ಧಾರವಾಡ ಕೃಷಿ ಮೇಳೊಳಗ ಏನ ಡಿಸ್ಪ್ಲೇ ಮಾಡಿವಲ್ಲ, ಮೇಜರ್ ರೋಟಾವೇಟರ್
ಹಾಂ ಹಾಂ
ಸರ್. ಇದು ರೋಟಾವೇಟರ್ ನಮ್ ಕಡೆ ಎರಡ್ ತರ ಮಾಡೆಲ್ ಅದಾವ ಸರ್.
ಓಕೆ
ಇದು ರೆಗ್ಯುಲರ್ ಮಾಡೆಲ್ ಅಂತ್ರಿ ಇದು.
ಹಾಂ
ಇದ್ರೊಳಗೆ ಇಲ್ಲಿ ಏನ್ ಬ್ಲೇಡ್ ಲಿಂತ್ರ ಫ್ರೇಮಿಗೆ ಗ್ಯಾಪ್ 2 ಇಂಚಸ್ ಗ್ಯಾಪ್ ಬರ್ತೈತಿ ಸರ್.
ಹಾಂ ಓಕೆ ಹಾಂ
ಇದು ರೆಗ್ಯುಲರ್ ಮಾಡೆಲ್. ಇದಕ್ಕ ಹಾಫ್ ಗುಡಿಸಲ್ ಪಟ್ಟಿ ಕೊಡ್ತೀವಿ ನಾವು.
ಓಕೆ
ಇದು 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 ಏನ್ ನೋಡತ್ತಿರಲ್ಲ, ಇದು 5 ಫೀಟ್ ಇನ್ ಸರ್ ಇದು.
5 ಫೀಟು.
ಹಾ, ಹೊರಗಿಂದೊರಗ ಇದು 36 ಬ್ಲೇಡ್ ಬರುತ್ತೆ ಸರ್ ಇದು.
ಎಷ್ಟು ಬ್ಲೇಡ್ ಇದೆ ಸರ್ ಇದು?
ಹಾ
36 ಬ್ಲೇಡು. ಎಷ್ಟು HP tractor use ಆಗುತ್ತೆ?
ಸರ್, ಇದು ನಿಮ್ಗೆ ಅಬೋವ್ 36 HP, 42 HP mutton ಇದು ನಡೀತೈತಿ.
ಓಕೆ
ಮತ್ ಇದು ಏನೈತಲ್ ಸರ್, ಇದು ಹೈ ಕ್ಲಿಯರೆನ್ಸ್ ಮಾಡೆಲ್ ಅಂತಂದ್ರೆ ಇದು ನಮ್ದು ಓಂಕಾರ ಒಳಗ ಹೈ ಕ್ಲಿಯರೆನ್ಸ್ ಮಾಡೆಲ್ ಎದಕ್ಕಂತಂದ್ರ ಇದು ಬ್ಲೇಡಿಗೆ ಮತ್ ಫ್ರೇಮಿಗೆ ಗ್ಯಾಪ್ ಜಾಸ್ತಿ ಬರುತ್ತೆ sir.
ಓಕೆ okay
4 to 5 inches gap ಬರ್ತೈತಿ. ಮತ್ ಇದು 1323 GNA gear box ಬರುತ್ತೆ ಸರ್ ಇದಕ್ಕೆ.
ಓಕೆ
ಗೇರ್ ಬಾಕ್ಸ್ ಎಲ್ಲ ಹೆವಿ ಗೇರ್ ಬಾಕ್ಸ್ ಬರ್ತೈತಿ ಅದು.
ಹಾಂ
ಮತ್ತ ಇದು ನೀವು ನೋಡ್ಬೋದು ಸರ್, ಇಲ್ಲ ಕ್ಲ್ಯಾಂಪ್ ಗಿಂಪ್ ಎಲ್ಲ ಆಲ್ಮೋಸ್ಟ್ ಫುಲ್ ಹೆವಿ ಅದಾವ.
ಓಕೆ
ಈ ತರ ಕ್ಲ್ಯಾಂಪ್ ನಿಮ್ಗ ಯಾವ ಕಂಪ್ನಿ ಒಳಗೂ ಸಿಗಂಗಿಲ್ಲ ಆಲ್ಮೋಸ್ಟ್. ಅಷ್ಟ್ ಹೆವಿ ಅಂದ್ರೆ ನಿಮ್ಗೆ ವೈಬ್ರೇಷನ್ ಆಗಲ್ಲ, ವೈಬ್ರೇಷನ್ ಆಗಲ್ಲ.
ಓಕೆ ಸರ್. ರೋಟಾವೇಟರ್ ವೈಬ್ರೇಷನ್ ಬರಲ್ಲ. ಓಕೆ
ನೀವು ಒಂದ್ ಕಪ್ ನೀರಿಟ್ರು ತುಳ್ಕಂಗಿಲ್ಲ, ಆ ಲೆಕ್ಕಕ್ಕೆ ವೈಬ್ರೇಷನ್ ಇರಂಗಿಲ್ಲ.
ಹಾಂ ಓಕೆ ಓಕೆ
ಇದು ರೋಟಾವೇಟರ್ ಆತ್ ಸರ್. ಮತ್ತ ವಾಪಸ್ ರಾಶಿ ಮಷಿನ್ ಅದಾವು
ಅಲ್ಲೇ ಹೋಗೋಣ ಹೇಳಿ ಸರ್.
ಸರ್. ಇದು ನ್ಯೂ ವಿಶ್ವಕರ್ಮ ಕಂಪ್ನಿದ್ರಿ ಇದು ಮಲೌಟ್, ನ್ಯೂ ವಿಶ್ವಕರ್ಮ NV ಮಲೌಟ್.
ಹಾಂ ಹಾಂ
ಇದ್ರೊಳಗ ಮಲ್ಟಿ ಕ್ರಾಪ್ ಥ್ರೆಷರ್ ಎಲ್ಲಾ ತರ ಒಕ್ಕಣೆ ಮಾಡ್ತೈತಿ ಇದು.
ಓಕೆ
ಜೋಳ, ಕಡ್ಲಿ, ರಾಗಿ, ಸಜ್ಜಿ, ಮತ್ತು ವಾಪಸ್ ಕಡ್ಲಿ, ಸೋಯಾಬೀನ್, ಅಲಸಂದಿ ಎಲ್ಲ ಹಸಿ ಬಳ್ಳಿ ಒಣ ಬಳ್ಳಿ ಎರಡು, ಮೆಕ್ಕೆಜೋಳ ಅವತ್ತೇ ಕಿತ್ತ ಅವತ್ತ ಹಾಕ್ರಿ.
ಹಾಂ ಹಾಂ ಎರಡು. ಹಾಂ ಸರ್, ಈಗ ಬೇರೆ ಬೇರೆ ಬೆಳೆ ಹಾಕ್ತಾರಲ್ಲ, ಸೊ ಅದಕ್ಕೆ ಬ್ಲೇಡ್ ಅನ್ನು ಚೇಂಜ್ ಮಾಡ್ಬೇಕಾಗತ್ತಾ?
ಹೌದು, ಕಟ್ರ್ ಚೇಂಜ್ ಮಾಡ್ಬೇಕು ಸರ್.
ಕಟರ್ ಚೇಂಜ್ ಮಾಡ್ಬೇಕಾಗತ್ತೆ.
ಹಾ, ಕಟ್ರ್ ಚೇಂಜ್ ಮಾಡ್ಬೇಕ್ರಿ. ಅಂದ್ರೆ ಇಲ್ಲೇ ನಮ್ ಕಡೆ ಹೆಂಗೈತಿ ಸರ್, ಇಲ್ಲೇ ಒಳ ಆ ಕಡೆ ಕಟ್ರ ಚೇಂಜ್ ಮಾಡ್ಕೊಳಕ್ ಆ ಕಡೆ ಆಪ್ಷನ್ ಇಟ್ಟಿವಿ.
ಹಾಂ ಓಕೆ.
ಅದ ನಿಮ್ಗೆ ಈಸಿ ಆಪ್ಷನ್ ಐತ್ರಿ.
ಹಾಂ
ಹಿಂಗ್ ಅಲ್ಲೇ ತೆಗದ್ ಅಲ್ಲೇ ಹಾಕ್ಬೋದು.
ಹಾಂ
ನಾವ್ ಇದು ಮಷಿನ್ ಜೊತೆ 4 ಕಟ್ರ ಕೊಡ್ತೀವಿ ಸರ್ ಒಟ್ಟ ಟೋಟಲ್ ಆಗಿ.
ಹಾಂ ಹಾಂ
ಅದ 4 ಕಟ್ರೊಳಗೆ ಎಲ್ಲಾ ತರಾನು ಅವ್ರ ಇದನ್ ಮಾಡ್ಕೋಬಹುದು, ಒಕ್ಕಣೆ ಮಾಡ್ಕೋಬಹುದು
ಕಡಿಮೆ ಮಾಡ್ಕೋಬೋದು. ಸೊ ಯಾವ ಟ್ರಾಕ್ಟರ್ ಎಷ್ಟು HPಗೆ ಇದು?
ಸರ್. ಇದು ನಿಮ್ಗೆ 39 HP above ಬೇಕು ಸರ್. ಇದು 39 HP above.
39 HP above. Okay sir.
ಹೌದು. ಇದು ಕ್ರಾಪ್ ಕಿಂಗ್ ಅಂತ ಇದ್ರದ ಮಾಡೆಲ್ ನೇಮ್ ಸರ್.
So ಯಾವ ಹಾಂ
ಇದು Crop king ಅಂತ.
Crop King. Crop King.
ಹಾ, ಕ್ರಾಪ್ ಕಿಂಗ್.
Okay
ಇದು ನೀವು ವಿಶ್ವಕರ್ಮ ಕಂಪ್ನಿ ಅವ್ರದ್ದು
sir. ಯಾವ ರೀತಿ ಚೇಂಜ್ ಮಾಡಬೇಕಾಗುತ್ತೆ, ಎಲ್ಲಿ ಸರ್ ಅದು?
ಸರ್. ಕಟರ್ ಅಂತರೂ ನಮ್ದು ಡ್ರಮ್ ತೆಗದ ನೀವು ಪೂರ್ತಿ ಎತ್ತಿ ಮಾಡಿ ಕಟ್ರ ತೆಗಿಯೋ ಅವಶ್ಯಕತೆ ಇಲ್ಲ.
ಓಕೆ
ಇಲ್ಲಿ ಜಸ್ಟ್ ಇದನ್ನ ಜಸ್ಟ್ ಹಿಂಗ್ ಇವು ಏನ್ ಲಾಕ್ ಅದಾವಲ್ಲ ಇವನ್ ಮೇಲ್ ಮಾಡ್ಕೊಂಡ್ರೆ ಇಲ್ಲಿ ನಿಮಗೆ ಆಪ್ಷನ್ ಸಿಗ್ತೈತ್ರಿ ಕಟ್ರ ಹಾಕೋಣಾಕ.
ಓಕೆ ಹಾಂ ಓಕೆ
ಇಲ್ಲೇ ಬೋಲ್ಟ್ ಅದಾವ, ಇಲ್ಲೇ ಇಲ್ಲಿ ಮೇಲೆ ಕೆಳಗ್ ಇಲ್ಲಿ ಬೋಲ್ಟ್ ಅದ. ಇವನ್ ಲೂಸ್ ಮಾಡ್ಕೊಂಡು ಆ ಕಡೆ ಈ ಕಡೆ ಲೂಸ್ ಮಾಡ್ಕೊಂಡು ಇದು ಕೆಳಗ್ ಬರ್ತೈತಿ.
ಹಾಂ ಹಾಂ
ಹಿಂಗ್ ಇಲ್ಲಿ ಇದನ್ನ ಎಬ್ಬಿಸ್ಕೊಂಡ್ ವಾಪಸ್ ಹೊಸ ಕಟ್ರ ಒನ್ ಬೈ ಒನ್ ಕಟ್ರೆ ಎರಡ್ ಕಟ್ರ ಬರ್ತಾವ ನಮ್ಮ.
ಹಾಂ
ವೇಟ್ನು ಕಡಿಮೆ ಇರ್ತೈತಿ, ಅಂದ್ರ ಹೆವಿ ಆಗಂಗಿಲ್ಲ.
ಓಕೆ
ಕಟ್ ಕಟ್ರ ಇದ್ದಿದ್ ಸಂಬಂಧ ನೀವು ಹಾಕೊಂಡು ಇಲ್ಲಿ ಫಿಟ್ ಮಾಡ್ಕೋಬಹುದು ಸರ್.
ಓಕೆ
ಈಸಿ ಫಿಟ್ಟಿಂಗ್ ಐತಿ
ಓಕೆ ಸರ್, ಆಯ್ತು.
ಸರ್. ಇದು ನೀವು ವಿಶ್ವಕರ್ಮ ಕಂಪ್ನಿ ಅದ ಸೇಮ್ ಏನ್ ನಾವ್ ಈಗ ಸೈಡ್ ಟೋಕ್ರಿದ ಇದು ಮಾಡಿದ್ವಲ್ಲ ಅದ ಕಂಪ್ನಿ ಅವ್ರದ ಇದು ಬ್ಯಾಕ್ ಟೋಕ್ರಿ.
ಹಾಂ ಹಾಂ
ಅಂದ್ರ ಕ್ರಾಪ್ ಸಾಮ್ರಾಟ್ ಅಂತ ಇದ್ರದ ಮಾಡೆಲ್ ನೇಮ್.
ಏನಕ್ಕೆ ಸರ್ ಆ ಥರ ಕರೆಯೋಕ್ಕೆ ಕಾರಣ?
ಅಂದ್ರ ಸರ ಇದು ಮಾಡೆಲ್ ಚೇಂಜ್ ಆಗೈತಿ. ಇದು ಏನ್ ನಾವ್ ಸೈಡ್ ಹಾಕ್ತಿದ್ವಲ್ಲ ಅದನ್ನ ಬಕೆಟ್ ಹಿಂದ್ ಮಾಡ್ಯಾರ ಅವ್ರು.
ಹೌದು. ಹಾಂ
ಸ್ವಲ್ಪ ಮಾಡೆಲ್ ನೇಮ್ ಇದು ಕ್ರಾಪ್ ಕಿಂಗ್ ಏನ್ ಅಂತಂದ್ ಹೇಳ್ತಿದ್ವಲ್ಲ, ಇದು ಕ್ರಾಪ್ ಸಾಮ್ರಾಟ್ ಅಂತಂದ್ ಚೇಂಜಸ್ ಮಾಡ್ಯಾರ ಮಾಡೆಲ್.
ಓಕೆ ಹಾಂ
ಇದ್ರದ್ದು ಏನೈತಲ್ ಸರ್, ಇದು ರಿಟರ್ನ್ ಪೈಪ್ ಬರುತ್ತೆ ಸರ್ ಇದಕ್ಕ.
ಓಕೆ
ಈಗೇನಿದೆ ಹಿಂಕಟ್ ಅಂತಂದ್ ಹೇಳ್ತೀವಿ ನಾವು ನಮ್ಮ ಉತ್ತರ ಕರ್ನಾಟಕ ಭಾಷೆ ಒಳಗ ಹಿಂಕಟ್ ಏನ ಹೇಳ್ತೀವಲ್ಲ, ಇದು ಇಲ್ಲಿ ಬಿದ್ದು ವಾಪಸ್ ಹೋಗ್ತೈತೆ ಸರ್.
ಹಾಂ.
ಇನ್ನೊಂದ್ ರೌಂಡ್ ಹೋಗ್ತೈತೆ.
ಸೊ ಏನಾದರೂ ಕರೆಕ್ಟಾಗಿ ಕಾಳು ಆಗಿರಲ್ಲ ಅಂದರೆ ಅದು ಮತ್ತೆ ರೀಸೈಕಲ್ ಆಗುತ್ತೆ.
ಹಾ ಹಾ ಮತ್ ಹೌದೌದೌದು ಸರ್. ಮತ್ ವಾಪಸ್ ಬಕೆಟಿಗೆ ಹೋಗಿ ಮತ್ ವಾಪಸ್ ಡ್ರಮ್ಮಿಗೆ ಬರ್ತೈತೆ ಅದು.
ಓಕೆ, ಅಂದರೆ ಇದರಿಂದ ನೀಟಾಗಿ ಏನೇ ಕಾಳಾದ್ರೂ ನೀಟಾಗಿ ಕ್ಲೀನಾಗಿ ಹೊರಗಡೆ ಬರುತ್ತೆ ಎಲ್ಲ ಕಾಳು.
ಇಲ್ಲೇ. ಹೌದೌದು ಸರ್, ಎಲ್ಲಾವು ಕ್ಲೀನ್ ಆಗೇ ಬರ್ತವ್ರಿ. ಹಂಗ ಆಗ್ಲಿಲ್ಲ ಅಂದ್ರೆ ವಾಪಸ್ ರಿಟರ್ನ್ ಹೋಗಿ ಮತ್ತೆ ವಾಪಸ್ ಥ್ರೆಶಿಂಗ್ ಆಗ್ತೈತಿ.
ಓಕೆ.
ಇದು ಕ್ರಾಪ್ ಸಾಮ್ರಾಟ್ ಸರ್. ಇಲ್ಲೇ ಏನದವಲ್ಲ ಸರ್, ಇವು 3 ಫ್ಯಾನ್ ಬರ್ತೈತ್ರಿ ಇಲ್ಲಿ.
ಏನು ಸರ್ ಫ್ಯಾನ್ ಇದೆ ಯಾವ ರೀತಿ?
ಅಂದ್ರ ಸರ ಇದು ಬೂಸಾ ಏನ್ ಬರ್ತೈತಲ್ಲ ಅದು ಬರಾಕ್ ಸರ್.
ಹಾಂ, ಬೂಸ.
ಇವು ಫಿಲ್ಟರ್ಸ್ ಇವು.
ಓಕೆ.
ಅಂದ್ರ ಇಲ್ಲಿಂತ್ರ ಮಾಲ ಅಲ್ಲಿಂತ್ರ ಹಿಂಗ್ ಬರ್ತೈತ್ರಿ.
ಹಾಂ
ಇಲ್ಲೆಲ್ಲಾ ಕ್ಲೀನ್ ಹಾಕೊಂತ ಬರ್ತೈತಿ ಸರ್.
ಹಾಂ
ಇದ್ರೊಳಗ ಎಲ್ಲಾ ಹೊಲಸೆಲ್ಲಾ ತೆಗಿತೈತಿ.
ಹಾಂ
ಲಾಸ್ಟಿಗೆ ಆ ಕಡೆ ಪ್ಯೂರ್ ರಾಶಿ ರಾಶಿ ಕಾಳು ಅಷ್ಟ ಬರ್ತೈತಿ ಸರ್.
ರಾಶಿ ಕಾಳು.
ಇಲ್ಲಿ ಹಾಕ್ಬೋದು ಸರ್. ಅದಕ್ಕ ನಾವು ಸೈಡ್ ಹಾಕ್ತಿದ್ವಿ, ಈ ಮಾಡೆಲ್ಗೆ ಹಿಂದ್ ಕೊಟ್ಟಾನ ಸರ್ ಆಪ್ಷನ್.
ಹಾಂ
ಇದು ಇಲ್ಲೇನೈತಲ್ಲ, ಇದು ಗೇರ್ ಸಿಸ್ಟಮ್ ಸರ್.
ಹಾಂ ಸರ್.
ಇದು ರಿವರ್ಸ್ ಈಗೇನ್ ಫಾರ್ವರ್ಡ್ ಹೋಗ್ತಿರ್ತೈತಿ, ಏನ್ರ ಜಾಮ್ ಆಯ್ತಪ್ಪ ಅಂತಂದ್ರ ಇದನ್ನ ರಿವರ್ಸ್ನು ಹಾಕೋಬಹುದು ನೀವು,
ಹಾಂ, ರಿವರ್ಸ್ ಹಾಕಿದಾಗ ಈಗ ಏನು ಜಾಮ ಇರಲ್ಲ, ಹೊರಗಡೆ ಬರುತ್ತೆ.
ಎಲ್ಲ ಹೊರಗ್ ಬಂದ್ಬಿಡ್ತೈತಿ.
ಹಾಂ
ಮತ್ತ ವಾಪಸ್ ಇದು ರೋಲರ್ ಏನೈತಲ್ಲ ಡಬಲ್ ಸ್ಪೀಡ್ ಆಕೈತಿ ಸರ್.
ಹಾಂ
ನೀವ್ ಇಲ್ಲೇ ಸ್ಪೀಡ್ ಹೆಚ್ಚಿಗೆ ಮಾಡ್ಕೊಂಡ್ರಂದ್ರ ಗೇರ್ ಒಳಗ ಈಗ ಒಂದ್ ಲೆಕ್ಕಕ್ಕೆ ತೊಗೊಂತಿರ್ತೈತ್ರಿ ಮಾಲ.
ಹಾಂ
ನೀವ್ ಅದು ಸ್ಪೀಡ್ ಮಾಡ್ಕೊಂಡ್ರ ಅಂದ್ರ ಆಟೋಮೆಟಿಕ್ ಸ್ಪೀಡ್ ಆಗ್ಬಿಡ್ತೈತಿ.
ಹಾಂ.
ಥ್ರೆಶಿಂಗ್ ಎಲ್ಲ ಸ್ಪೀಡ್ ಆಗತ್ತ, ಔಟ್ಪುಟ್ ಜಾಸ್ತಿ ಬರ್ತೈತಿ.
ಸೊ ಈಗ ಏನಾದರೂ ಜಾಸ್ತಿ ನಾವು ಲೋಡ್ ಆಗ್ತಾ ಇಲ್ಲ, ನಾವು ಸ್ವಲ್ಪ ಎಫೆಕ್ಟ್ ಜಾಸ್ತಿ ಮಾಡ್ಕೊಂಡ್ರೆ ಎಲ್ಲ ನೀಟಾಗಿ ಕ್ಲಿಯರ್ ಆಗುತ್ತೆ.
ಹಾ ಸರ್, ಇದು ಗೇರ್ ಚೇಂಜ್ ಮಾಡ್ಕೊ, ಎಕ್ಸಲೇಟರ್ ಅಷ್ಟೇ ಇರ್ಲಿ, ಟ್ರ್ಯಾಕ್ಟರ್ದ ಏನ್ ಜಾಸ್ತಿ ಮಾಡ್ಕೊಳೋ ಅವಶ್ಯಕತೆ ಇಲ್ಲ.
ಓಕೆ
ಇದ್ರದ್ದು ಜಸ್ಟ್ ಗೇರ್ ಚೇಂಜ್ ಮಾಡ್ಕೊಂಡ್ರೆ ನಿಮ್ಗೆ ಇದು ರೊಟೇಷನ್ ಸ್ಪೀಡ್ ಆಗ್ಬಿಡ್ತೈತಿ.
ಓಕೆ
ಅಂದ್ರ ಮಾಲ್ ತೊಗೊಂಡು ಜಾಸ್ತಿ ತೊಗೊಂತೈತ್ರಿ ಒಳಗ. ಸರ್ ಏನೈತಲ್ಲ ಇದ್ರದ್ದು ಕಟ್ರ ಚೇಂಜ್ ಮಾಡ್ಕೊಳೋದು ಭಾಳ ಈಸಿ ಐತಿ.
ಹಾಂ,
ಇದನ್ನ ಹಿಂಗ್ ತೆಗದ್ ಇಲ್ಲ ಏನೈತಲ್ರಿ, ಇದನ್ನ ಬೆಂಡ್ ಮಾಡ್ಕೋಬಹುದು ನೀವು, ಇಲ್ಲಿ ಕಟ್ರ ಚೇಂಜ್ ಮಾಡ್ಕೋಬಹುದು ಸರ್.
ಓಕೆ.
ಇದು ಭಾಳ ಈಸಿ ಐತಿ. ನಮ್ಗೇನ್ ಹಿಂಗ್ ಡ್ರಮ್ ಓಪನ್ ಮಾಡಿನ ಮಾಡ್ಬೇಕು ಅನ್ನೋದು ಏನಿಲ್ಲ. ಈ ಸ್ಪೆಷಾಲಿಟಿ ಭಾಳ ಈ ಕಂಪ್ನಿಯವ್ರದ್ದು.
ಸೊ ನೀವು 4 ಕಟ್ರು ಕೊಡ್ತೀವಿ ಅಂತ ಹೇಳಿದ್ರೆ, ಸೊ 4 ಕಟ್ರು ಇನ್ನೂ ಹೆಚ್ಚಿಗೆ ಇದೆ ಸರ್ ಕಟ್ರುಗಳು?
ಹಾ ಸರ್, ಕಟ್ರಗಳು 4 ಕಟ್ರ ಒಳಗ್ ನೀವು ಎಲ್ಲಾ ತರಾನು ಕ್ರಾಪ್ ತಕ್ಕೋಬಹುದು, ಎಲ್ಲಾ ಬೆಳೆನೂ ಬರ್ತದೆ ಸರ್.
ಎಲ್ಲ ಬೆಳೆದು ತೆಗಿಬೋದು. ಹಾಂ ಸರ್.
ಇದು ಮೇಸ್ ಥ್ರೆಷರ್, ಇದು ಓಂಕಾರ್ ಕಂಪ್ನಿ ಮೇಸ್ ಥ್ರೆಷರ್ ಇದೆ. ನಾವ್ ಇದು ಮೇಸ್ ಥ್ರೆಷರ್ ಕೊಡಾಕತ್ತ ಈಗ 8 ವರ್ಷ ಆಯ್ತು, 8 ವರ್ಷ ಆಯ್ತು.
8 ವರ್ಷ.
ಇದು ಪ್ಯೂರ್ಲಿ ಫಾರ್ the ಮೇಸ್, ಮೆಕ್ಕೆಜೋಳಕ್ಕಷ್ಟೇ ಇದು ಸೀಮಿತ.
ಹಾಂ,
ಇದ್ರೊಳಗ್ ಮತ್ ನೀವು ಸ್ವಲ್ಪ ಅಲ್ಟ್ರೇಷನ್ ಮಾಡ್ಕೊಂಡ್ರೆ ಸೂರ್ಯಪಾನ ಮತ್ತೆ ಜೋಳ, ಸಜ್ಜಿ, ತೆನಿ ಐಟಮ್ ಬರ್ತೈತಿ. ಆದ್ರೆ ನಮ್ ಭಾಗದಾಗ ಮೆಕ್ಕೆಜೋಳ ಜಾಸ್ತಿ ಬೆಳೀತಾರ.
ಹೌದು, ನಿಮ್ಮ ಭಾಗದಲ್ಲಿ ಮೆಕ್ಕೆಜೋಳ ಜಾಸ್ತಿ.
ಹಾ ಸರ್, ಹಂಗಾಗಿ ನಾವು ಮೆಕ್ಕೆಜೋಳ ಸ್ಪೆಷಲ್ ಅಂತಂದ್ ಹೇಳಿ ಈ ಮಷಿನ್ ಕೊಡ್ತೀವಿ ನಾವು. ಇದ್ರೊಳಗ ನೀವು ಹಸಿ ತೆನಿ, ಒಣ ತೆನಿ ಎರಡು ಹಾಕ್ಬೋದು. ಎರಡು ಹಾಕಿದ್ರು ಥ್ರೆಶಿಂಗ್ ಹಾಕಿದ್ರು
ಇದು ಆಪರೇಟಿಂಗ್ ಸಿಸ್ಟಮ್ ಎಲ್ಲ ಯಾವ ರೀತಿ ಇದೆ ಸರ್?
ಸರ್. ಇದು PTO operated ರೀ, ಟ್ರ್ಯಾಕ್ಟರ್ ಆಪರೇಟೆಡ್. ಇಲ್ಲಿ ಏನೈತಲ್ಲ ಇದು PTO ಜೋಡಿಸಿದ್ರೆ ಟ್ರ್ಯಾಕ್ಟರ್ಗೆ ಇದಕ್ಕೆ ಕನೆಕ್ಷನ್ ಕೊಟ್ರಪ್ಪ ಅಂತಂದ್ರೆ ಥ್ರೆಶಿಂಗ್ ಸ್ಟಾರ್ಟ್ ಆಕೈತಿ ಸರ್.
ಹಾಂ, ಓಕೆ.
ನಿಮಗ 10 RPM, 12 RPM, 14 RPM mutton ಹೊಡಿತಾರ ರೈತರು.
ಹಾಂ
ಹಸಿ ಇದ್ದಾಗ ಒಂಚೂರು RPM ಜಾಸ್ತಿ ಕೊಡ್ತಾರ, ಒಣದಿದ್ದಾಗ 10 RPM ಒಳಗ ಹೊಡಿತಾರ.
ಹಾಂ,
ಏನ್ ತೊಂದ್ರೆ ಸರ್. ಇದು ಏನೈತಲ್ಲ ಸರ್, ಇದು ಕನ್ವೇಯರ್ ಬೆಲ್ಟ್ ಇದು. ಅಂದ್ರ ಕನ್ವೇಯರ್ ಇಲ್ಲೇ ಮಟೀರಿಯಲ್ ಇಲ್ಲೇ ಹಾಕುದ್ರಿ ಮಾಲ್.
ಕನ್ವೇಯರ್ ಬೆಲ್ಟ್. ಹಾಂ
ಇಲ್ಲ ಹಾಕ್ಬಿಟ್ರ ಕೆಳಗ್ ನಿಂತ್ಕೊಂಡೆ ಹಾಕುದು. ಇಲ್ಲಿ ಹಾಕಿದ್ರ ಇದು ಬೆಲ್ಟ್ ಮುಖಾಂತರ ತಗೊಂಡ್ ಹೋಗ್ತೈತಿ ಸರ್, ಮೇಲೆ ಬೆಲ್ಟ್ ಮುಖಾಂತರ ತಗೊಂಡ್ ಹೋಗ್ತೈತಿ.
ಹಾಂ. ಸೊ ಅಲ್ಲಿ ಲೋಡ್ ಮಾಡಿದ್ರೆ ನಾವು ಮೆಟೀರಿಯಲ್ ಮೇಲ್ಗಡೆ ತಗೊಂಡೋಗಿ ಅಲ್ಲಿಂದ ವರ್ಕ್ ಸ್ಟಾರ್ಟ್ ಆಗುತ್ತೆ, ಒಳಗಡೆ ಡಂಪ್ ಮಾಡುತ್ತೆ.
ಹಾ ಸರ್, ಹಾ ಹಾ ಒಳಗ ಡಂಪ್ ಮಾಡ್ದೈತಿ ಸರ್ ಅದು. ಹೌದೌದು. ಮತ್ ಇದೇನೈತಲ್ ಸರ್, ಇದು ನಮ್ದು ಪೂರ್ತಿ ಪ್ಯಾಕ್ಡ್ ಕನ್ವೇಯರ್ ಬರುತ್ತೆ ಸರ್.
ಓಕೆ,
ಈಗೆಲ್ಲ ಕಂಪ್ನಿ ಬೇರೆ ಬೇರೆ ಕಂಪ್ನಿ ಕಟ್ ಕನ್ವೇಯರ್ ಬರ್ತಾವ ಸರ್.
ಹೌದು.
ಇಲ್ಲೇ ಬೆಲ್ಟ್ ಇಲ್ಲೇ ಕಾಣ್ತಿರ್ತೈತಿ, ಇಲ್ಲೇ ಹೋಗುದು. ನಮ್ದು ಹಂಗ್ ಬರಂಗಿಲ್ಲ, ಪೂರ್ತಿ ಕ್ಲೋಸ್ಡ್ ಬರ್ತೈತಿ.
ಹಾಂ,
ಯಾವ್ದೋ ರೈತರಿಗೆ ಇದು ಸೇಫ್ಟಿ ಇರ್ತೈತಿ ಸರ್. ಇದು ತೆನಿ ಇಲ್ಲಿ ಒಳಗ್ ಸಿಕ್ಕೊಂಡಾಗ ಕೈ ಹಾಕುದು ಮಾಡೋದು ಅವಶ್ಯಕತೆ ಬೀಳಂಗಿಲ್ಲ.
ಓಕೆ.
ಇದು ತೆನಿ ಒಳಗ್ ಹೋಗಂಗಿಲ್ಲ ಸರ್. ಪೂರ್ತಿ ಪ್ಯಾಕ್ಡ್ ಇದು ಇರೋದ್ರಿಂದ ಕೆಳಗೆ ತೆನಿ ಹೊರಗ್ ಬೀಳುತ್ತೆ ಹೊರತು ಒಳಗ್ ಸಿಕ್ಕೊಳಂಗಿಲ್ಲ.
ಸಿಕ್ಕಾಕೊಳ್ಳಿಲ್ಲ.
ಮತ್ ಸರ್ ಇನ್ನೊಂದ್ ಮೇನ್ ನಮ್ದು ಕ್ವಾಲಿಟಿ ಒಳಗ ಏನಂತಂದ್ರ ಸರ್, ಇವು ನಮ್ಮ ಎಲ್ಲವೂ 3 ಇಂಚ್ ಆಂಗ್ಲರ್ ಬರ್ತಾವ್ರಿ ಸಪೋರ್ಟ್ ಎಲ್ಲ.
3 ಇಂಚ್ ಅಂದ್ರೆ ತುಂಬಾ
ಹಾ, ಈ ಯಾವ ಕಂಪ್ನಿ ಒಳಗೂ 3 ಇಂಚ್ ಆಂಗ್ಲರ್ ಯೂಸ್ ಮಾಡಂಗಿಲ್ಲ.
ಹಾಂ ಹಾಂ
ಮತ್ ಇನ್ನೊಂದ್ಸರ ನಮ್ದು ಎಲ್ಲಾವು 12 ಗೇಜಿಂದ ಚಕ್ ತಗಡ್ ಹಾಕ್ತಿವಿ ಸರ್ ನಾವು ಪೂರಾ.
ಏನ್ ಪರ್ಪಸ್ ಏನೀಗ ಅದು ರಿಕ್ವೈರ್ಮೆಂಟ್ ಇದೆಯಾ ಅದಕ್ಕೆ?
ಪರ್ಪಸ್ ಹೆಂಗ್ ರಿಕ್ವೈರ್ಮೆಂಟ್ ಐತಿ ಸರ್, ಅಂದ್ರ ರೈತರು ಕೇಳಿದ್ರ ಸಂಬಂಧನ ನಾವು ಮಾಡತ್ತೀವಿ.
ಅಂದ್ರೆ ರೈತರು ಯಾವ ರೀತಿ ನಿಮ್ಗೆ ಮಾಡಿಫೈ ಹೇಳ್ತಾರೆ ಚೇಂಜಸ್ ಮಾಡ್ತೀರಾ ನೀವು?
ಹಾ, ಹೌದೌದು ಸರ್. ಈಗ ರೆಗ್ಯುಲರ್ ತಗಡ್ ಹಾಕಿದ್ರೆ ಏನಾಕೋ ಸರ್, 2-3 ವರ್ಷ ತಾಳ್ಕಿ ಬರ್ತಾವ ಅಷ್ಟೇ.
ಹೌದು.
ನಾವು ಈಗ 12 ಗೇಜ್ ಚಕ್ ತಗಡ್ ಏನ್ ಹಾಕ್ತಿವಲ್ಲ, ಈ ಡ್ರಮ್ಮಿಗೆ ಏನ್ ಯೂಸ್ ಮಾಡ್ತೀವಲ್ಲ ಅದ ತಗಡ ಎಲ್ಲಾ ಕಡೆ ಯೂಸ್ ಮಾಡ್ತೀವಿ.
ಓಕೆ.
ಅಂದ್ರೆ ಏನಾಗ ಸರ್, ತಾಳ್ಕಿ ಹೆಚ್ಚಿಗೆ ಬರ್ತೈತಿ. ಒಮ್ಮೊಮ್ಮೆ ಅಚಾನಕ್ ಕಲ್ಗಿಲ್ ಹಾಕಿದ್ರಪ್ಪ ಅಂತಂದ್ರು ಏನಾಗಂಗಿಲ್ಲ ಮಷಿನ್, ಏನಾಗಂಗಿಲ್ಲ.
ಹಾಂ ಹಾಂ ಓಕೆ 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 ಸರಿ.
ಅಂದ್ರ ನಮ್ ಕಡೆ ಹೆಂಗ್ ಸರ್, ಆ ಕಡೆ ಒಂದೊಂದ್ ಏರಿಯಾ ಗುಡ್ಗಾಡ್ ಏರಿಯಾ ಇರ್ತಾವಲ್ಲ, ತುಂಬುತ್ನೆ ಕಲ್ಲುನು ತುಂಬ ಹಾಕ್ಬಿಡ್ತಾರ.
ಹೌದು. ಹಾಂ
ಅಂತ ಟೈಮ್ ಒಳಗ್ ಎಲ್ಲಾ ಕಟ್ರ ಗಿಟ್ರ ಇವೆಲ್ಲಾ ಶೀಳ್ ಬಿಡ್ತಾವ್ರಿ.
ಹಾಂ ಹಾಂ ಹಾಂ
ಅಂತ ಈ ತರ ಹೆವಿ ತಗಡಿತ್ತಂತಂದ್ರ ಪ್ರಾಬ್ಲಮ್ ಆಗಿಲ್ಲ, ಏನಾಗಿಲ್ಲ ಸರ್.
ಏನೂ ಆಗೋದಿಲ್ಲ ಅದು.
ಇದು ಎಲ್ಲಾ ಪೂರ್ತಿ ಎಲ್ಲ ನಮ್ದು ಅದ ಚಕ್ಕಡ್ ತಗಡ ಸರ್, ಪೂರಾ 12 ಗೇಜ ಸರ್.
ಹಾಂ
ಸರ್ ಇದು 2024 ಮಾಡಲ್ MB flow sir. ಇದು ಪಲ್ಟಿ ನೇಗ್ಲು.
ಹಾಂ
ಇದು ಈ ಮಾಡೆಲ್ ಏನೈತಲ್ಲ ನಮ್ದು ಫಸ್ಟ್ ಈ ಮಾಡೆಲ್ ಇತ್ತ, ಮುಂಚೆ ಎಲ್ಲ ಈ ಮಾಡೆಲ್ ಕೊಡ್ತಿದ್ವಿ ನಾವು.
ಓಕೆ. ಹಾಂ
ಇದಕ್ಕ ಕುಳ ಏನೈತಲ್ಲ ಸರ್, ಇದು ಶೇರ್ ಏನಂತೀವಲ್ಲ ನಾವು ಕುಳ, ಇದು ಇಲ್ಲಿ ಬರ್ತಿತ್ತ, ಇದೆಲ್ಲ ಮಣ್ಣಾಗ ಹೋಗ್ತಿತ್ತು ಸರ್.
ಹಾಂ
ಇದು ಅಂದ್ರ ಸ್ವಲ್ಪ ರೈತರು ಏನಂತಿದ್ರೆ ಇದು ಸ್ಲಿಪ್ ಆಗೋ ಹಾಕಿತ್ತ ಅಂತ ಕಂಪ್ಲೇಂಟ್ ಹೇಳ್ತಿದ್ರು ಇದನ್ನ.
ಹಾಂ ಹಾಂ ಓಕೆ.
ಹಂಗಾಗಿ ನಾವೀಗ ಏನ್ ಮಾಡೀವಿ ಸರ್, ಇದೇನ್ ಶೇರ್ ಇದು ಒಳಗ್ ಮಾಡೀವಿ ಇದನ್ನ.
ಒಳಗಡೆ ಮಾಡಿದ್ದೀರಾ?
ಒಳಗಡೆ ಹೋಗ್ತೈತಿ ಸರ್.
ಓಕೆ. ಸೊ ಇದರಿಂದ ಮಣ್ಣು ಹತ್ತಂಗಿಲ್ಲ, ಸವಿಯೋದು ಇಲ್ಲ.
ಇದಕ್ಕ ಮಣ್ಣ್ ಹತ್ತಂಗಿಲ್ಲ. ಇದು ಮಣ್ಣ್ ಹತ್ತಂಗಿಲ್ಲ ಸರ್,
ಓಕೆ. ಮಣ್ಣೆ ಟಚ್ ಆಗಲ್ಲ ಅದಕ್ಕೆ?
ಮಣ್ ಟಚ್ ಆಗಂಗಿಲ್ಲ ಸರ್ ಅದು.
ಓಕೆ.
ವಾಪಸ್ ಇದು ಏನಿದೆ ಐತಲ್ ಸರ್, ಇದು ಬ್ಲೇಡ್, ಶೇರ್ ಮತ್ತ ಶಿನ್ ಇವು ಕಂಪ್ಲೀಟ್ ಬೋರೋನ್ ಸರ್.
ಹಾಂ ಹಾಂ ಓಕೆ.
ಇದು ನಾವು ಈ ಮಾಡೆಲ್ ಸುಪ್ರೀಂ ಮಾಡೆಲ್ ಅಂತ ನಾವು ಕರಿತೀವಿ, ಓಂಕಾರ ಸುಪ್ರೀಂ ಅಂತಂದ್ರೆ.
ಹಾಂ
ಇದು ಅದಕ್ಕಿಂತ 3 ಟೈಮ್ಸ್ ಇದ್ರದ ಜಾಸ್ತಿ ತಾಳ್ಕೆ ಬರ್ತೈತಿ.
ಬಾಳಿಕೆ.
ಬಾಳಿಕೆ ಜಾಸ್ತಿ, 3 ಟೈಮ್ಸ್ ಜಾಸ್ತಿ ಇದೆ
ಓಕೆ. ಸೊ ಏನು ವೆಯ್ಟ್ ಬರುತ್ತೆ, ತೂಕ ಎಷ್ಟು ಬರುತ್ತೆ?
ಸರ್. ಇದು ಮಾಡೆಲ್ ವೈಸ್ ಹೋಗ್ತಾವ ಸರ್ ಇವು.
ಹಾಂ
ಅಂದ್ರ ಈಗ 35 HP to 40 HP tractor ಇದ್ರ ಅಂದ್ರೆ 360 kg ಬರುತ್ತೆ.
ಹಾಂ
ಅದ ವಾಪಸ್ ನಿಮ್ಗೆ 50 HP tractor ಇತ್ತಂತಂದ್ರ ಸ್ವಲ್ಪ ವೇಟ್ ಜಾಸ್ತಿ ಆಗುತ್ತೆ ಸರ್, 380 kg ಬರ್ತೈತಿ.
ಓಕೆ.
ಹಂಗ ಸ್ವಲ್ಪ ಮಾಡೆಲ್ ವೈಸ್ ಹೆಚ್ಚಿಗೆ ಹಾಕೊಂಡು ಅಪ್ ಟು 75 HP mutton ಇರ್ತದೆ ಅದಾವ ಸರ್ ನಮ್ಮ ಕಡೆ MB flow.
75 HP ವರೆಗೂ.
75 HP mutton ಸಿಗ್ತದೆ ಸರ್. ಇದು ಸ್ಟಬಲ್ ಶೇವರ್ ಅಂತ, ಅಂದ್ರ ನಮ್ ಭಾಷೆ ಒಳಗ, ಹಳ್ಳಿ ಭಾಷೆ, ಲೋಕಲ್ ಭಾಷೆ ಒಳಗ ಕೋಲಿ ಕಟಾವ್ ಅಂತಂದ್ ಹೇಳ್ತೀವಿ ಸರ್. ಇದು ಕೋಲಿ ಕಟಾವ್ ಮಾಡೋ ಯಂತ್ರ ಅಂತಂದ್ ಹೇಳ್ತೀವಿ ನಾವು.
ಓಕೆ.
ಇದು ನಿಮ್ಗ 35 HP ಲಿಂತ್ರ 65 HP mutton ನಡಿತೈತ್ರಿ. ವಾಪಸ್ ಇದು ನಮ್ದೆಲ್ಲ ಹೆವಿ ಫ್ರೇಮ್ ಐತಿ ಸರ್, ಇದು ಪೂರಾ 65 HP ಹಾಕಿದ್ರು ಏನು ಪ್ರಾಬ್ಲಮ್ ಆಗಿಲ್ಲ. ಗೇರ್ ಬಾಕ್ಸ್ ಎಲ್ಲ ನಮ್ದು 2.5 ಲೀಟರ್ ಆಯಿಲ್ ಗೇರ್ ಬಾಕ್ಸ್ ಬರ್ತೈತಿ. ವಾಪಸ್ ಇವು ಪ್ಲವ್ ಬರ್ತೈತಿ ಸರ್, ಆ ಕಡೆ ಈ ಕಡೆ. ಶಾಫ್ಟು ದೊಡ್ಡದು ಬರ್ತೈತಿ. ಇದು ರೈತರಿಗೆ ಭಾಳ ಯೂಸ್ಫುಲ್ ಆಕೈತಿ ಸರ್. ಬೇರೆ ಕಂಪೇರ್ ಮಾಡಿದ್ರೆ ನಮ್ದು ಸ್ವಲ್ಪ ಜಾಸ್ತಿ ಹೆವಿ ಆಕೈತಿ.
ಸರಿ.
ಎಷ್ಟು HP ಹೇಳಿದ್ರಿ ಇದು? ಎಷ್ಟು HP use ಮಾಡ್ಬೋದು?
ಸರ್, ಇದು 35 HP ಲಿಂತ್ರ ಯಾವ್ದಾದ್ರು ಹಾಕ್ಬೋದು ಸರ್. 60 HP tractor mutton use ಮಾಡ್ಕೋಬಹುದು.
ಯೂಸ್ ಮಾಡ್ಬೋದು.
ಸರ್, ಇದ್ರದ್ದು ಏನ್ ಯೂಸ್ ಅಂತಂದ್ರ, ಈಗ ಕಬ್ಬು ಬೆಳೆದ್ಮೇಲೆ ಶುಗರ್ ಫ್ಯಾಕ್ಟ್ರಿಗೆ ಹೋಗ್ತೈತೆ ಸರ್.
ಓಕೆ,
ಅವಾಗ ಕಬ್ ಕಡಿಯೋರು ಬಂದು ಕಬ್ ಕಡಿತಾರ.
ಹೌದು,
ಕಡದ್ಮೇಲೆ ಒಂದ್ ದೀಡ್ ದೀಡ್ ಒಂದ್ 10 ಇಂಚ 15 ಇಂಚ್ ಕೋಲಿ ಉಳ್ದಿರ್ತಾವ, ಅದ್ರ ಕಡ್ದಿದ್ದು ಉಳ್ದಿದ್ದಿರ್ತೈತಲ್ಲ, ಅದು ವಾಪಸ್ ಇದನ್ನ ಕಟ್ ಮಾಡ್ತೈತಿ.
ಮೇಲೆಗಡೆ ಉಳಿದಿರುತ್ತೆ. ಹಾಂ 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 ಹಾಂ.
ಕಟ್ ಮಾಡಿದ್ಮೇಲೆ ವಾಪಸ್ ಅದು ಪುನಃ ಮತ್ತ ಕಬ್ಬ ಹುಟ್ಟಾಕ್ ಚಾಲೂ ಮಾಡ್ತೈತಿ ಸರ್.
ಸೊ ಇದು ಪ್ಲೇಟ್ ತರ ಇದೆಯಾ ಸರ್? ಇದು ಶಾರ್ಪ್ ಇದೆಯಾ ಇದು?
ಹಾ ಸರ್, ಇದು ಬ್ಲೇಡ್ ಐತಲ್ಲ, ಇದ್ರಲ್ಲೇನ ಕಟ್ ಆಗುತ್ತೆ ಸರ್ ಅದು.
ಹಾಂ.
ಇದ್ರಲ್ಲೇ ಇದ ಜಾಸ್ತಿ ಇದ್ರದ್ದು ಯೂಸ್ಫುಲ್.
ಸೊ ರೊಟೇಷನ್ ಇದು ಒಂದು ಕ್ಲಾಕ್ ವೈಸ್ ಇದೆಯಾ, ಆಂಟಿ ಕ್ಲಾಕ್ ವೈಸ್ ಎರಡು ಇದೆಯಾ?
ಸರ್, ಇದು ಕ್ಲಾಕ್ ವೈಸ್ ಬರ್ತೈತಿ.
ಕ್ಲಾಕ್ ವೈಸ್ ಬರುತ್ತೆ,
ಹಾ, ಟ್ರ್ಯಾಕ್ಟರ್ ಒಳಗೆ ರಿವರ್ಸ್ PTO ಇತ್ತಂತಂದ್ರೆ ಆಂಟಿ ಕ್ಲಾಕ್ ಹೋಕೈತಿ, ಇಲ್ಲ ಕ್ಲಾಕ್ ವೈಸ್ ಬರ್ತೈತಿ.
ಆಂಟಿ ಕ್ಲಾಕ್ wise ಬರುತ್ತೆ. ಸರ್, ನಿಮ್ಮ ಇಷ್ಟೆಲ್ಲ ವೆರೈಟಿ ಮಿಷನರಿ ಇದೆಯಲ್ಲ, ಸರ್ವಿಸ್ ಎಲ್ಲ ಯಾವ ರೀತಿ ಇದೆ?
ಸರ್, ನಮ್ ಕಡೆ ಸರ್ವಿಸ್ ನಮ್ದು ಒಂದ್ ವರ್ಷ ವಾರಂಟಿ ಇರ್ತಾವ ಸರ್ ಎಲ್ಲಾ ಮಟೀರಿಯಲ್ಗೂ.
ಫ್ರೀ?
ಫ್ರೀ ವಾರಂಟಿ ಇರ್ತೈತಿ. ಅಂದ್ರೆ ಏನೋ ಪ್ರಾಬ್ಲಮ್ ಆದ್ರೂ ಫೀಲ್ಡ್ ಮೇಲೆ ಕಳಿಸ್ಕೊಡ್ತೀವಿ ನಾವು ಟೆಕ್ನಿಷಿಯನ್ಗೆ.
ಓಕೆ
ಇವಕ್ಕ ಥ್ರೆಷರ್ಸಿಗೆಲ್ಲ ಹೆಂಗಿರ್ತೈತಿ ಸರ್, ಸರ್ವಿಸ್ ಇರ್ತೈತಿ ಇದಕ್ಕೆ.
ಓಕೆ.
ಏನೋ ಫೀಲ್ಡ್ ಮೇಲೆ ರಾಶಿ ಹಾಕುತ್ನಾಗ ರಾಶಿ ಕ್ಲೀನ್ ಬಂದಿಲ್ಲ ಅಂತಂದ್ರೆ ಅದ್ರದ್ ವಿಡಿಯೋ ಕಾಲ್ ಒಳಗ್ ಮಾಹಿತಿ ಕೊಡ್ತೀವಿ.
ಹಾಂ,
ಅಂದ್ರೂ ರೈತರಿಗೆ ಅರ್ಥ ಆಗ್ಲಿಲ್ಲ ಅಂದ್ರೆ ನಾವು ಟೆಕ್ನಿಷಿಯನ್ ಕಳಿಸ್ಕೊಡ್ತೀವಿ sir. One time free service ಇರ್ತೈತಿ. ನೆಕ್ಸ್ಟ್ ಟೈಮ್ ಇಂದ್ರ ರೈತರು ಪೇ ಮಾಡಿದ್ರ ಅಂದ್ರ ಅಲ್ಲಿ ಹೋಗಿ ಮಾಡ್ಬರ್ತಾರೆ
ಸೊ ಈಗ ಮಿಷಿನರಿ ತಗೊಂಡೋಗಂತ ಬಂದಾಗ ನೀವು ಇಲ್ಲಿ ನೀಟಾಗಿ ಡೆಮೋ ನೀಟಾಗಿ ಕೊಟ್ಬಿಟ್ಟು ತೋರಿಸಿ ಕಳಿಸ್ತೀರಾ?
ಸರ್. ಅದು ಡೆಮೋ ಇಲ್ಲೇ ತೋರ್ಸಾಕ್ ಬರಂಗಿಲ್ಲ ಸರ್, ನಾವಿಲ್ಲೇ ಜಸ್ಟ್ ಚಾಲೂ ಮಾಡಿ ತೋರಿಸ್ಬೋದು ಅಷ್ಟೇ.
ಹಾಂ
ಆದ್ರ ಅದು ರಾಶಿ ಹಾಕುದು ಕಂಪಲ್ಸರಿ ಫೀಲ್ಡ್ ಮೇಲೆ ಆಗುತ್ತೆ ಸರ್ ಅದು.
ಸರ್, ಅದು ಹೆಂಗೆ ಸರ್, ರಾಶಿ ಹಾಕ್ಬೇಕಾದ್ರೆ ನೀವು ಹೊಲಕ್ಕೆ ಹೋಗಿ ತೋರಿಸ್ತೀರಾ ಹೆಂಗೆ?
ಹಾ, ಹೌದು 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 ಸರ್. ನಾವು ರಾಶಿ ಹಾಕೋಕಿನ್ನ ಮುಂಚೆ ಒಂದ್ ದಿವ್ಸ ಬಿಫೋರ್ ಕಾಲ್ ಮಾಡ್ಬೇಕಾಕೇತ್ರಿ.
ಓಕೆ
ಫಾರ್ಮರ್ ಯಾರ್ ನಮ್ ಕಡೆ ಪರ್ಚೇಸ್ ಮಾಡಿರ್ತಾರಲ್ಲ, ನೆಕ್ಸ್ಟ್ ನಾಳೆ ಹಾಕ್ತಾರಂತಂದ್ರ ನಮ್ಮ ಮೇಸ್ತ್ರಿ ಬಿಫೋರ್ ಹೋಗಿರ್ತಾನಲ್ಲಿ, ಹೋಗಿ ಅದೆಲ್ಲ ಸೆಟ್ ಮಾಡಿ ರಾಶಿ ಹಾಕಿ ಆ ಫಾರ್ಮರ್ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋ ಮಟನು ಅವ್ರ ಜೊತೆ ಇದ್ದು ಅವ್ರಿಗೆಲ್ಲ ಮಾಹಿತಿ ಕೊಟ್ಟು ವಾಪಸ್ ಬರ್ತಾರೆ.
ಓಕೆ. ಸೊ ರಾಶಿ ಮೆಷಿನ್ ಅಲ್ಲದೆ ಹಿಂದೆಗಡೆ ಕಾಣ್ತಾ ಇದೆಯಲ್ಲ, ಮಿಷಿನರಿ ಎಲ್ಲ ಸಿಗ್ತದೆ, ಮೇವು ಕಟರ್ ಆಗ್ಬೋದು, ಬ್ರಷ್ ಕಟರ್ ಅದೆಲ್ಲ ಸಿಗುತ್ತಾ?
ಹಾ ಸರ್, ಇವು ಸ್ಮಾಲ್ ಫಾರ್ಮಿಂಗ್ ಇಕ್ವಿಪ್ಮೆಂಟ್ಸ್ ಏನದಾವಲ್ಲ ಇವೆಲ್ಲ ಸಿಗ್ತಾವ ಸರ್ ನಮ್ ಕಡೆ A to Z.
ಓಕೆ.
ಇವು ನೀವು power weeder, chainsaw, brush cutter, HTP ಮತ್ ಇವು ಏನೇನೆಲ್ಲ ನೀವು ನೋಡಾತಿರಲ್ಲ, ವಾಪಸ್ ಇದು ಮೇವು ಕಟ್ರ, ಇವೆಲ್ಲ ಸಿಗ್ತಾವ ನಮ್ ಕಡೆ.
ಹಾಂ, ಓಕೆ. ಸೊ ರೈತರು ನಿಮ್ಮನ್ನ ಸಂಪರ್ಕ ಮಾಡ್ಬೇಕಂದ್ರೆ ಯಾವ ರೀತಿ ಮಾಡ್ಬೇಕು?
ಸರ್, ನಮ್ದು ಇಲ್ಲ ನಂಬರ್ ಎಲ್ಲ ಕೊಟ್ಟಿವಿ ನೋಡಿ ಸರ್ ನಾವು, ನಮ್ಮ ಶಾಖೆಗಳು ಮತ್ತೆ ನಮ್ಮ ಡೀಲರ್ಗಳು ಅಂತ.
ಹೌದು. ಹಾಂ
ಅವ್ರಿಗೆ ನೀವು ಕಾಂಟ್ಯಾಕ್ಟ್, ಅವ್ರ ನಿಯರೆಸ್ಟ್ ಊರ್ ಯಾವ್ದು ಅವ್ರಿಗೆ ಹತ್ರ ಆಕೇತಲ್ಲ ಅಲ್ಲೇ ಕಾಂಟ್ಯಾಕ್ಟ್ ಮಾಡಿದ್ರಂದ್ರೆ ಅವ್ರಿಗೆ ಈಸಿ ಸರ್ವಿಸ್ ಸಿಗ್ತೈತೆ ಅಷ್ಟೇ.
ಹಾಂ. ಸೊ ಎಷ್ಟು ಡಿಸ್ಟಿಕಲ್ಲಿ ನಿಮ್ಮ ಡಿಸ್ಟ್ರಿಬ್ಯೂಟ್ ಇದ್ದಾರೆ
ಸರ್, ನಮ್ದು ಟೋಟಲ್ ಆಗಿ ನಮ್ಮ ಬ್ರಾಂಚ್ ಮತ್ತೆ ನಮ್ದು ಡೀಲರ್ಗಳೆಲ್ಲ ಹಿಡಿದ್ರೆ ಸರ್ ಒಂದು 15 ಡಿಸ್ಟಿಕ್ ಮಟ್ಟ ಆಗ್ತದೆ ಸರ್.
ಹಾಂ ಸರ್ ನಮಸ್ತೆ.
ನಮಸ್ತೆ ಸರ್.
ಮಲ್ಟಿ ಕ್ರಾಫ್ಟ್ ಮಷಿನರಿ ನೀವು ಬುಕ್ ಮಾಡಕ್ ಬಂದಿದ್ದೀರಾ?
ಹ್ಞೂ.
ಸೊ ಯಾವ ತಗೊಂತಾ ಇದ್ದೀರಾ? ನಿಮ್ದು ಊರು ಯಾವುದು ಸರ್? ನಿಮ್ದು ಫಸ್ಟ್ ನಿಮ್ಮ ಹೆಸರೇನು?
ನಮ್ಮದು ಸರ್, ನಮ್ಮದು ಬಾಗಲಕೋಟೆ ಜಿಲ್ಲಾ ಬೀಳಗಿ ತಾಲೂಕು ರೀ, ಹೊರ್ತಿ ಗ್ರಾಮ.
ಹಾಂ, ಓಕೆ.
ನಾವು ನಮ್ಗೆ ಕೃಷ್ಣಾ ನದಿ ದಂಡಿಗೆ ನಾವು ಉದ್ದ, ಶೇಂಗಾ, ಹೆಸರ ಎಲ್ಲ ಬೆಳಿತೀವ್ರಿ, ಸೋಯಾಬೀನ್.
ಹಾ. ಹಾ. ಹಾ.
ನಮ್ಗೆ ಅದಕ್ಕೆ ಈ ಮಿಷಿನ್ ಬುಕ್ ಮಾಡೀವ್ರಿ.
ಸರ್, ಯಾವ ಸಂಸ್ಥೆ ಮಿಷಿನ್ ಇದು?
ಇದು ಓಂಕಾರ ಡೀಲರ್ಸ್ ರೀ.
ಓಕೆ.
ನಾವು ಅವ್ರ ಪರ್ಫಾರ್ಮೆನ್ಸ್, ನಾವು ಕೃಷಿ ಮೇಳಕ್ಕೆ ನಮಗೊಂದು ಏನೋ ಆಫರ್ ಇಟ್ಟಾರ, ಅದಕ್ಕೆ ನಾವು ಆಫರ್ ಸಂಬಂಧ ಬುಕ್ ಮಾಡೀವ್ರಿ ಈಗ.
ಸೊ ರೈತರಿಗೆ ಪ್ರೈಸ್ ಎಲ್ಲ ಚೆನ್ನಾಗಿದೆ ತಗೊಳ್ಳೋಕೆ?
ಹಾಂ, ಎಲ್ಲ ಚೆನ್ನಾಗಿದೆ ರೀ.
ಮತ್ತೆ ಪರ್ಫಾರ್ಮೆನ್ಸ್ ಆಗಲಿ, ಗೇಜಲ್ಲಿ ಆಗಲಿ?
ಹಾಂ ರೀ, ಎಲ್ಲ ಚೆನ್ನಾಗಿದೆ ಸರ್.
ಓಕೆ, ಸೊ ಇದರ ಅಡ್ವಾಂಟೇಜ್ ಅಂದ್ರೆ ಒಂದೇ ಇದರಲ್ಲಿ ಬೇರೆ ಬೇರೆ ಬೆಳೆ ನಾವು ಮಲ್ಟಿ ಕ್ರಾಪ್ ಮಾಡ್ಬೋದಲ್ಲ?
ಹಾಂ, ನಾವು ಎಲ್ಲ ಆಲ್ರೌಂಡ್ ಎಲ್ಲ ಹಾಕ್ಬೋದು ರೀ ಇದಕ್ಕೆ.
ಓಕೆ.
ಎಲ್ಲ ನಾವು ಉದ್ದ, ಶೇಂಗಾ, ಸೋಯಾಬೀನ ಎಲ್ಲ ಹಾಕ್ಬೋದು ಸರ್.